ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅನಿರೀಕ್ಷಿತವಾಗಿ ನಿಮ್ಮ ಜೀವನದಲ್ಲಿ ಏನು ಬರಬಹುದು, ಯಾರು ಬರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ಲೈಫಲ್ಲಿ ಏನು ಬರೋದಿದೆ? ಇಲ್ಲೊಂದು "Confidence is your key to success" ಅನ್ನೋದಿದೆ. "Prosperity lies ahead" ಅನ್ನೋದಿದೆ. ಹಾಗೆ "Emotions are running high, you are very close to achieving your goal" ಅನ್ನೋದಿದೆ. ಕೆಲವು ಸರಿ ಲೈಫಲ್ಲಿ ಏನೋ ಸ್ಟಕ್ ಆಗಿರ್ತೀವಿ, ಯಾವ ಕೆಲಸಗಳು ಆಗ್ತಾ ಇರಲ್ಲ, ಏನೋ ಮನಸ್ಸು ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಅದಕ್ಕೆ ನೀವಿಲ್ಲಿ ಕಾನ್ಫಿಡೆಂಟ್ ಆಗಿರಬೇಕು ಅನ್ನೋದಿದೆ. ಮುಂದೆ ಪ್ರಾಸ್ಪರಿಟಿ ಇದೆ. ತುಂಬ ಇಮೋಷನಲ್ ಆಗಿದ್ದೀರಾ, ಏನನ್ನೋ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಆ ಕೆಲಸಗಳಾಗ್ತಾ ಇಲ್ಲ. ಬಿ ಕಾನ್ಫಿಡೆಂಟ್ ಅಂತ ಹೇಳ್ತಾ ಇದೆ. ಕೆಲವು ವಿಷಯಗಳಲ್ಲಿ ಸಕ್ಸಸ್ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಕಾನ್ಫಿಡೆಂಟ್ ಆಗಿರಿ ಅನ್ನೋದಿದೆ ಇಲ್ಲಿ. "You are very close to achieving your goal" ಅನ್ನೋದು ಇದೆ. ಸದ್ಯದಲ್ಲೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವು ಸುದ್ದಿಗಳನ್ನ ನೀವು ಕೇಳ್ತೀರಾ. ಆ ವಿಷಯ ಕೇಳೋಕೆ ತುಂಬ ಇಮೋಷನಲ್ ಆಗಿದ್ದೀರಾ. ಅದು ಯಾವುದೇ ಇರಬಹುದು. ಇಲ್ಲಿ ತುಂಬ ಜನ ವಿಡಿಯೋಸ್ ನೋಡ್ತಾ ಇರ್ತೀರಾ. ಒಬ್ರೊಬ್ರು ಸಮಸ್ಯೆಗಳು ಒಂದೊಂದು ಥರ ಇರುತ್ತೆ. ಕೆಲವರು ಕೆಲಸಕ್ಕೋಸ್ಕರ ಎದುರು ನೋಡ್ತಾ ಇರ್ತೀರಾ. ಕೆಲವ್ರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ. ಯಾವ ಕಡೆಯಿಂದನಾದರೂ ನನಗೆ ದುಡ್ಡು ಬರುತ್ತಾ, ನನ್ನ ಕಷ್ಟ ಪರಿಹಾರ ಆಗುತ್ತಾ, ಹಾಗೆ ಕೆಲವರು ಅನ್ಕೋತಾ ಇದ್ರೆ, ಇನ್ನು ಕೆಲವರು ಇಮೋಷನಲ್ ಆಗಿದ್ದೀರಾ. ಭಾವನಾತ್ಮಕವಾಗಿ ಯಾರೋ ವ್ಯಕ್ತಿಗೆ ಕನೆಕ್ಟ್ ಆಗಿದ್ದೀರಾ. ಆ ವ್ಯಕ್ತಿಯಿಂದ ನನಗೆ ಪಾಸಿಟಿವ್ ಉತ್ತರ ಬರುತ್ತಾ, ಹಾಗೆಲ್ಲ ನೀವು ಯೋಚನೆ ಮಾಡ್ತಾ ಇರ್ತೀರಾ. ಇಲ್ಲಿ ಟ್ಯಾರೋ ಕಾರ್ಡ್ಸಿಂದ ನಿಮ್ಗೇನು ಬರುತ್ತೆ ಕೇಳೋಣ. ಏನಿದೆ ನಿಮ್ಮ ಸಮಸ್ಯೆಗಳು? ಸಿಕ್ಸ್ ಆಫ್ ಪೆಂಟಿಕಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತ್ರೀ ಆಫ್ ಕಪ್ಸ್, ಮತ್ತೊಂದು ಟೆನ್ ಆಫ್ ವ್ಯಾಂಡ್ಸ್, ಇಲ್ಲೊಂದು ಕಿಂಗ್ ಆಫ್ ಕಪ್ಸ್ ಇದೆ, ಹಾಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಇಲ್ಲೊಂದು ನೈಟ್ ಆಫ್ ಪೆಂಟಿಕಲ್ಸ್. ಇಲ್ಲಿ ಕೆಲವರಿಗೆ ಹಣದ ಸಮಸ್ಯೆ ಇದೆ, ಫೈನಾನ್ಷಿಯಲಿ ಏನೇನೋ ಪ್ರಾಬ್ಲಮ್ಸ್ ಇದೆ, ಅಥವಾ ಕೆಲಸದ ವಿಷಯ ನೀವು ಯೋಚನೆ ಮಾಡ್ತಾ ಇರಬಹುದು. ಇವೆಲ್ಲ ವಿಷಯಗಳಿಂದ ಇಮೋಷನಲ್ ಆಗಿ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದಿದೆ. ಯಾರಿಗೋ ಹಣದ ಸಹಾಯ ಮಾಡಿದ್ದೀರಾ, ಈಗ ಅವರು ನನಗೆ ವಾಪಸ್ ಕೊಡ್ತಾರಾ, ಆ ಥರ ಕೆಲವರು ಎದುರು ನೋಡ್ತಾ ಇದ್ದೀರಾ. ಲೈಫಲ್ಲಿ ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಮುಂದೆ ಮದುವೆ ಮಾಡ್ಕೋಬೇಕು, ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಆಸೆ ಇದೆ. ಆ ಕಡೆಯಿಂದ ಯಾವುದೇ ಉತ್ತರ ಬಂದಿಲ್ಲ, ಕಾಯ್ತಾ ಇದ್ದೀರಾ. ಅಲ್ಲಿ ಯಾರ್ದೋ ಕಂಟ್ರೋಲಿಂಗ್ ಎನರ್ಜಿ ಇದೆ. ನಿಮ್ಗೆ ಅವ್ರು ಸರಿಯಾಗಿ ಏನೂ ಕ್ಲಾರಿಟಿ ಕೊಡ್ತಾ ಇಲ್ಲ. ಈ ಒಂದು ರಿಲೇಶನ್ಶಿಪ್ ಮುಂದುವರಿಯುತ್ತಾ?
ಅಲ್ಲಿಂದ ಪಾಸಿಟಿವ್ ಆಗಿ ಉತ್ತರ ಬರುತ್ತಾ? ಹಾಗೆಲ್ಲ ನೀವು ಯೋಚನೆ ಮಾಡ್ತೀರಾ. ದೇವ್ರನ್ನ ಬೇಡ್ಕೊಳ್ಳೋದಿದೆ. ಒಳ್ಳೆ ಜಾಬಲ್ಲಿದ್ದೀರಾ, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ಲೈಫಲ್ಲಿ ಸೆಟ್ಲ್ ಆಗಬೇಕು, ಮದುವೆ ಮಾಡ್ಕೋಬೇಕು ಅನ್ನೋ ಕನಸುಗಳಿದೆ. ಮುಂದೆ ಇದೆಲ್ಲ ಸರಿಯಾಗುತ್ತಾ? ನೀವು ಯಾವುದೋ ಉತ್ತರಕ್ಕೆ ಕಾಯ್ತಾ ಇದ್ದೀರಾ, ಯಾವುದೋ ಸುದ್ದಿಗೋಸ್ಕರ ಕಾಯ್ತಾ ಇದ್ದೀರಾ, ಅದು ಮುಂದೆ ಬರುತ್ತಾ? ಇಲ್ಲಿ ಮುಂದೆ ಏನಿದೆ? ಯೂನಿವರ್ಸಿಂದ ನಿಮಗೆ ಏನು ಸುದ್ದಿಗಳು ಬರುತ್ತೆ ನೋಡೋಣ. The burden, ಮತ್ತೊಂದು ಕರೇಜ್, ಹಾಗೆ ಪ್ರೊಜೆಕ್ಷನ್ಸ್ ಇದೆ, ಗೈಡೆನ್ಸ್ ಇದೆ, ಮತ್ತೊಂದು ಕಂಪ್ಯಾರಿಸನ್ ಇದೆ. ಇಲ್ಲಿ ಇಂಟಿಗ್ರೇಷನ್, ಜೀವನ ಸಮಸ್ಯೆಗಳನ್ನ ಕಷ್ಟ ಸುಖನ ಸಮವಾಗಿ ತಗೋಬೇಕು ಅನ್ನೋದಿದೆ. ಕತ್ಲೆ ಆಗಿದೆ ಸರಿ, ಆದರೆ ಬೆಳಕು ಬಂದೇ ಬರುತ್ತೆ ಅಲ್ವಾ? ಅದರಿಂದ ಅದಕ್ಕೋಸ್ಕರ ತಾಳ್ಮೆಯಿಂದ ಕಾಯಬೇಕಾಗುತ್ತೆ ಅನ್ನೋ ಒಂದು ಇಂಟಿಗ್ರೇಷನ್ ಕಾರ್ಡ್ ನಿಮ್ಗೆ ಇಲ್ಲಿ ಬರ್ತಾ ಇದೆ. ಮನಸ್ಸಲ್ಲಿ ಏನೋ ಸ್ಯಾಡ್ ಫೀಲಿಂಗ್ಸ್ ಇದೆ, ಆತಂಕ ಇದೆ, ಈ ಕೆಲಸ ಆಗುತ್ತಾ ಇಲ್ವಾ, ಮನ್ಸು ಹಾಗೆ ಯೋಚನೆ ಮಾಡ್ತಾ ಇದೆ. ಆದರೆ ಧೈರ್ಯವಾಗಿರಿ ಅನ್ನೋ ಮೆಸೇಜ್ ನಿಮ್ಗಿಲ್ಲಿ ಬರ್ತಾ ಇದೆ. ಯಾರೋ ವ್ಯಕ್ತಿನಲ್ಲಿ ಇಮೋಷನಲ್ ಆಗಿ ಡಿಸ್ಟರ್ಬ್ ಆಗಿದ್ದೀರಾ, ಅಲ್ಲೊಂದು ಬ್ಲಾಕೇಜಸ್ ಇದೆ. ನಿಮ್ಮ ಥಾಟ್ ಪ್ರೊಸೆಸ್ಸಲ್ಲಿ ಯಾವಾಗಲೂ ಅವ್ರು ಇರ್ತಾರೆ, ಯಾಕೋ ಮರೆಯೋಕ್ಕಾಗ್ತಾ ಇಲ್ಲ. ಇವೆಲ್ಲದರ ಕಾರಣದಿಂದ ನಿಮ್ಮಲ್ಲಿ ಆಂಗ್ಸೈಟಿ ಇದೆ. ಆಗಾಗ ಮನಸ್ಸು ಕಂಪೇರ್ ಮಾಡ್ಕೊಳ್ಳುತ್ತೆ, ಮುಂದೆ ನನ್ನ ಜೀವನ ಚೆನ್ನಾಗಿರುತ್ತಾ, ಈಗ ಕಷ್ಟ ಇದೆ ಸರಿ, ಲೋನ್ಲಿನೆಸ್ ಇದೆ, ಮುಂದೆ ಇದೆಲ್ಲ ಸರಿಯಾಗುತ್ತಾ, ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಯೋಚನೆ ಮಾಡೋದು ಒಳ್ಳೇದೇನೆ. ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಆ ಪಾಸಿಟಿವಿಟಿ ನಮ್ಮ ಲೈಫಲ್ಲಿ ಬರುತ್ತೆ. ಆ ಕೆಲಸ ಆಗುತ್ತೋ ಇಲ್ವೋ ಅಂತೂ ಮನಸ್ಸಲ್ಲಿ ಸಂತೋಷ ಇರುತ್ತೆ. ಆ ಒಂದು ಗೈಡೆನ್ಸ್ ನಿಮ್ಗಿಲ್ಲಿ ಬರ್ತಾ ಇದೆ. ಮುಂದೆ ಇನ್ನೇನಿದೆ ಕೇಳೋಣ. ನಿಮ್ಮ ಲೈಫಲ್ಲಿ ಇನ್ಯಾರು ಬರೋದಿದೆ, ಇನ್ಯಾವ ಸುದ್ದಿಗಳು ಬರೋದಿದೆ? ಇಲ್ಲೊಂದು ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಮುಂದೆ ಸ್ಟ್ರಾಂಗ್ ಆಗಿರ್ತೀರಾ, ಕಾನ್ಫಿಡೆಂಟ್ ಆಗಿರ್ತೀರಾ, ಹಾಗೆ ಸ್ಪಿರಿಚುವಲ್ ಆಗ್ತೀರಾ ಅನ್ನೋದಿದೆ. ತುಂಬ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋದು ಇದೆ. ಹಾಗೆ ಕಿಂಗ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಟೆಂಪ್ರೆನ್ಸ್ ಬರ್ತಾ ಇದೆ, ಮತ್ತೊಂದು ಕಿಂಗ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಜೀವನದಲ್ಲಿ ಏನೋ ಸಮಸ್ಯೆಗಳಿದೆ, ಪರಿಸ್ಥಿತಿ ಬಗ್ಗೆ ಸಿಟ್ಟಿದೆ, ಅದಕ್ಕೋಸ್ಕರ ನಿಮಗೆ ತಾಳ್ಮೆ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ದಿನಗಳು ಕಳೆದ ಹಾಗೆ ನಿಮ್ಮ ಲೈಫಲ್ಲಿ ಸ್ಟೆಬಿಲಿಟಿ ಬರುತ್ತೆ ಅನ್ನೋದಿದೆ. ಇಲ್ಲೊಂದು ಸ್ಟ್ರೆಂತ್ ಕಾರ್ಡ್ ಇದೆ. ಶಕ್ತಿ ಅಂದಾಗ ದೇವಿ ಆಶೀರ್ವಾದ ಇದೆ. ಹಾಗೆ ಸ್ಪಿರಿಚುವಲ್ ಆಗ್ತೀರಾ ಬರೋ ದಿನಗಳಲ್ಲಿ ಅನ್ನೋದಿದೆ. ಕನ್ಸು ಕಾಣೋದು ತಪ್ಪಲ್ಲ, ಆ ಕನಸುಗಳನ್ನ ನನ್ಸು ಮಾಡ್ಕೋಬೇಕು, ಅದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದಿದೆ. ಹಾರ್ಡ್ ವರ್ಕ್ ಮಾಡಬೇಕು, ಹಾಗೆ ಇಲ್ಲಿ ಜೀವನನ ಸ್ಟೆಬಿಲೈಸ್ ಮಾಡ್ಕೋಬೇಕು ಅನ್ನೋದಿದೆ. ಇದಕ್ಕೆ ಇಲ್ಲಿಂದ ಕೆಲವು ಕಾರ್ಡ್ಸ್ ನೋಡೋಣ. ಇಲ್ಲಿ ನಿಮ್ಮ ಭಾವನೆಗಳೇನಿದೆ? ಕಮಿಟ್ಮೆಂಟ್, ಮತ್ತೊಂದು ಇನ್ಸೆಪರೇಬಲ್, ಹಾಗೆ ರಿವೀಲ್ ಅನ್ನೋದು ಬರ್ತಾ ಇದೆ ಸೆಂಟ್ರ್ ಕಾರ್ಡ್. ಇಲ್ಲೊಂದು ಮಿಸ್ಟೇಕ್ಸ್, ಹಾಗೆ ಎಸ್ಕೇಪ್, ಬಾಟಮ್ನಲ್ಲಿ ಕೆಮಿಸ್ಟ್ರಿ ಅನ್ನೋದು ಬರ್ತಾ ಇದೆ. I have never felt a passion in this intense. ಯಾರನ್ನೂ ಇಷ್ಟಪಟ್ಟಿದ್ದೀರಾ? ಯಾವುದೋ ಕೆಲಸನ ಇಷ್ಟಪಟ್ಟಿದ್ದೀರಾ? ಜೀವನದಲ್ಲಿ ತುಂಬ ಕನಸುಗಳಿದೆ. ನೀವೊಂದು ಪ್ಯಾಷನೇಟ್ ಪರ್ಸನ್ ಹಾಗನ್ನಿಸ್ತಾ ಇದೆ. ಹಾಗೆ ತುಂಬ ಇಮೋಷ್ನಲ್ ಆಗಿದ್ದೀರಾ ಅನ್ನೋದು ಇದೆ. ಯಾರೋ ವ್ಯಕ್ತಿಯಿಂದ ಕಮಿಟ್ಮೆಂಟ್ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ. ಆ ವ್ಯಕ್ತಿ ನಿಮಗೆ ತುಂಬ ಇಷ್ಟ ಆಗಿದ್ದಾರೆ, ಆದರೆ ಆ ಕಡೆಯಿಂದ ನಿಮ್ಗೆ ಯಾವುದೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಈ ವಿಷಯದ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಗುತ್ತೆ ಅನ್ನೋದಿದೆ. ಕೆಲವರು ಲಾಂಗ್ ಡಿಸ್ಟೆನ್ಸ್ನಲ್ಲಿ ಇರಬಹುದು. Despite the distance, our love is always there ಅಂತ ಹೇಳ್ತಾ ಇದ್ದಾರೆ. ನಿಮಗೆ ನಿಜ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ನಿಮಗೆ ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅವ್ರ ತಪ್ಪುಗಳನ್ನ, ಅವ್ರ ಸ್ವಭಾವನ ತಿದ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ. I left when things got hard. ಹಾಗೆ ಇಲ್ಲೊಂದು ಎಸ್ಕೇಪ್ ಬರ್ತಾ ಇದೆ. ನೋ ಕಾಂಟ್ಯಾಕ್ಟಲ್ಲಿದ್ದರು ಅಥವಾ ನಿಮ್ಮನ್ನು ಬ್ಲಾಕ್ ಮಾಡಿದ್ರು, ಯಾಕೆಂದರೆ ಏನೋ ಸಮಸ್ಯೆಗಳಿತ್ತು, ನಿಮಗೆ ಕ್ಲಾರಿಟಿ ಕೊಡೋಕ್ಕಾಗ್ತಾ ಇರಲಿಲ್ಲ, ಅದರಿಂದ ನಿಮ್ಮಿಂದ ದೂರ ಆಗಿದ್ರು ಹಾಗೆ ಹೇಳ್ತಾ ಇದ್ದಾರೆ. ಈಗ ನಿಮಗೆ ಮತ್ತೆ ಕಮಿಟ್ಮೆಂಟ್ ಕೊಡಬೇಕು, ಈ ರಿಲೇಷನ್ಶಿಪ್ನಲ್ಲಿ ಕ್ಲಾರಿಟಿ ಕೊಡೋಕೆ ರೆಡಿ ಇದ್ದಾರೆ ಅನ್ನೋದಿದೆ. ಏಂಜಲ್ಸಿಂದ ಇನ್ನೇನು ಬರುತ್ತೆ ನಿಮಗೆ ನೋಡೋಣ. ಇಲ್ಲೊಂದು take time to breathe out, ಹಾಗೆ ಸರೆಂಡರ್ ಟು the divine ಅನ್ನೋದಿದೆ. Expect powerful change, don't let your past hold you back. ನೆಗೆಟಿವಿಟಿಗಳನ್ನೆಲ್ಲ release ಮಾಡ್ಕೊಳ್ಳಿ. ಹಿಂದೆ ಏನೇನೋ ಕಹಿ ಘಟನೆಗಳು ನಡೆದಿರಬಹುದು, ಅದನ್ನೆಲ್ಲ ಮರೆತು ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಟೈಮ್ ಟು ಬ್ರೀದ್ ಔಟ್ ಅನ್ನೋದು ಬರ್ತಾ ಇದೆ. ನಿಮ್ಮ ಆಂಗ್ಸೈಟಿ, ಆತಂಕ ಅದನ್ನೆಲ್ಲ ದೂರ ಮಾಡ್ಕೊಳ್ಳಿ. ಹಾಗೆ ದೇವರಲ್ಲಿ ನಂಬಿಕೆ ಇಡಿ. ಎಕ್ಸ್ಪೆಕ್ಟ್ ಪವರ್ಫುಲ್ ಚೇಂಜ್ ಅನ್ನೋದಿದೆ. ನಿಮ್ಮ ಲೈಫಲ್ಲಿ ಒಳ್ಳೆ ದಿನಗಳು ಬರೋದಿದೆ. ಮುಂದೆ ನಿಮ್ಮ ಲೈಫಲ್ಲಿ ಒಂದು ಪವರ್ಫುಲ್ ಚೇಂಜ್ ಇದೆ. ಆದ್ದರಿಂದ ಕಹಿ ನೆನಪುಗಳನ್ನು ಮರೆತು ನೆಗೆಟಿವಿಟಿಗಳನ್ನೆಲ್ಲ ರಿಲೀಸ್ ಮಾಡಿಕೊಂಡು ಸಂತೋಷವಾಗಿರಿ ಅನ್ನೋದು ಏಂಜಲ್ಸಿಂದ ಮೆಸೇಜ್ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.